ಉಳ್ಳಾಲ ತಾಲೂಕಿನ ಅಂಬಲಮುಗುರು ಗ್ರಾಮದ ಪುರಾತನ ಕಾಲದ ಮಸೀದಿಯಲ್ಲಿ ಒಂದಾದ ಕುಂಡೂರು ಜುಮಾ ಮಸೀದಿ ವಠಾರದಲ್ಲಿ ಅಂತ್ಯವಿಷಮಗೊಳ್ಳುತ್ತಿರುವ ಹಜ್ರತ್ ಅಸಯ್ಯದ್ ಮೊಹಮ್ಮದ್ ರಿಫಾಯಿ ಅಲ್ಬುಕಾರಿ ಅವರ ಮೂರು ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವ ಉರುಸ್ ಮುಬಾರಕ್ ಕುಂಡೂರು ಮುಖ ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಾಲ್ಕರಿಂದ ಹನ್ನೊಂದರವರೆಗೆ ನಡೆಯಲಿದೆ ಪ್ರತಿದಿನ ರಾತ್ರಿ ಕೇರಳ ಹಾಗೂ ಕರ್ನಾಟಕದ ಪ್ರಸಿದ್ಧ ವಾಗ್ಮಿಗಳಿಂದ ಪ್ರಭಾಷಣ ಮತ್ತು ರಾಜಕೀಯ ಸಾಮಾಜಿಕ ಮುಖಂಡರು ಭಾಗವಹಿಸುವ ಕಾರ್ಯಕ್ರಮಗಳು ನೆರವೇರಲಿದೆ ಎಂದು ಕಮಿಟಿಯ ಅಧ್ಯಕ್ಷರಾದ ಸ್ವಾಗತ್ ಅಬೂಬಕರ್ ಹಾಜಿ ಉಪಾಧ್ಯಕ್ಷರಾದ ಮೊಹಮ್ಮದ್ ತೊಜಾ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಕುಂಡೂರು ಮಸೀದಿಯ ಕತೀಬ್ ಅಶ್ರಫ್ ಫಜಿಯಾರ್ಖಾನಾ ಕುಂಡೂರು ಜಮಾತ್ ಕಮಿಟಿಯ ಕೋಶಾಧಿಕಾರಿ ಸಲೀಂ ಆಲಿ ಕುಂಡೂರು ಜಮಾತ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ಇಶಾದ್ ಮಜಲ್ ತೋಟ ಲೆಕ್ಕ ಪರಿಶೋಧಕರಾದ ರಶೀದ್ ನುಸ್ರತುಲ್ ಇಸ್ಲಾಂ ಸಮಿತಿ ಅಧ್ಯಕ್ಷರಾದ ಅಬಸಾಲಿ ನುಸ್ರತುಲ್ ಇಸ್ಲಾಂ ಸಮಿತಿಯ ಮಾಜಿ ಅಧ್ಯಕ್ಷರಾದ ರಫೀಕ್ ಎಸ್ಸಂ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದು ಪೂರಕ ಮಾಹಿತಿ ನೀಡಿದರು ಅದೇ ರೀತಿ ಇವತ್ತು ನಾವು ಕೇಂದ್ರ ಜುಮಾ ಮಸೀದಿ ಕುಂಡೂರ್ ಮದಕ ಹಂಬಲಮಗರು ಇದರ ಜಮಾತ್ ಕಮಿತಿಯಿಂದ ನಾವೊಂದು ಅಸಯ್ಯದ್ ಮುಹಮ್ಮದ್ ರಿಫಾಯಿ ಅಲ್ ಬುಖಾರಿ ಕದಸಲ್ಲಾ ಉತ್ತಾನ ಸಿರಹುಲ್ ರವರ ಇಪ್ಪತ್ತನೇ ಊರು ಸಮಾರಂಭಕ್ಕೆ ಪತ್ರಿಕೋಷ್ಠಿಯನ್ನು ನಡೆಸಲು ನಾವು ಇಲ್ಲಿ ಬಂದು ಸೇರಿದ್ದೇವೆ ಮೊದಲನೆಯದಾಗಿ ಕೇಂದ್ರ ಜುಮಾ ಮಸೀದಿಯ ಅಧ್ಯಕ್ಷರಾದಂತಹ ಅಬೂಬಕರ್ ಸಿದ್ದಿಕ್ ಸ್ವಾಗತ್ ರವರು ನಮ್ಮೊಂದಿಗಿದ್ದಾರೆ ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಜಮಾತ್ ಕಮಿಟಿಯ ಪರವಾಗಿಯೂ ಉರುಸ್ ಕಮಿಟಿಯ ಪರವಾಗಿಯೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ವಹಿಸ್ತಾ ಇದ್ದೇನೆ ಅದೇ ರೀತಿ ಕೇಂದ್ರ ಜುಮಾ ಮಸೀದಿಯ ಖತೀವರಾದಂಥ ಅಸ್ರಾಫ್ ಫೈಜಿ ಅರ್ಕಾನ ಇವರ ಕೂಡ ನಮ್ಮೊಂದಿಗಿದ್ದಾರೆ ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವವಾಗಿ ನಾನು ಅವರನ್ನು ಕೂಡ ಸ್ವಾಗತಿಸ್ತಿದ್ದೇನೆ ಅದೇ ರೀತಿ ಕೇಂದ್ರ ಜುಮಾ ಮಸೀದಿಯ ಜಮಾತ್ ಕಮಿಟಿಯ ಕಾರ್ಯದರ್ಶಿಯಾದಂಥ ಇರ್ಸಾದ್ ಮಜಲ್ದೋಟ್ ಅವರು ಕೂಡ ನಮ್ಮೊಂದಿಗಿದ್ದಾರೆ ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಭಯಿಸ್ತಾ ಇದ್ದೇನೆ ಅದೇ ರೀತಿ ಕೋಸಾದಿ ಸಾರಿ ಅದೇ ರೀತಿ ಲೆಕ್ಕ ಪರಿಶೋಧಕರಾದಂಥ ಅಬ್ದುಲ್ ರಸೀದ್ ಕುಂಡೂರ್ ಇವರು ಕೂಡ ನಮ್ಮೊಂದಿಗಿದ್ದಾರೆ ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ವಯಿಸ್ತಾ ಇದ್ದೇನೆ ಅದೇ ರೀತಿ ನುಸ್ರತ ಇಸ್ಲಾಂ ಸಮಿತಿಯ ಅಧ್ಯಕ್ಷರಾದಂಥ ಹಬ್ಸಾಲಿ ಅವರು ಬರಲಿಕ್ಕಿದ್ದಾರೆ ಅವರನ್ನು ಕೂಡ ಈ ಕ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಭಯಿಸುತ್ತಾ ಅದೇ ರೀತಿ ಕೇಂದ್ರ ಜಮಾ ಮಸೀದಿಯ ಮಾಜಿ ಉಪಾಧ್ಯಕ್ಷರಂಥ ರಫೀಕ್ ಅಂಬಲಮಗುರ್ ಅದೇ ರೀತಿ ಮುಸುರಸುಲ್ ಇಸ್ಲಾಂ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ರಫೀಕ್ ಅಂಬಲಮಗೂರ್ ಕೂಡ ಬರಲಿಕ್ಕಿದ್ದಾರೆ ಹಾಗೂ ನಮಸ್ಕಾರಗಳು ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧವಾದ ಒಂದು ಊರಾಗಿದೆ ಅಂಬಲಮಗುರು ಕುಂಡೂರು ಎಂಬ ಪುಟ್ಟ ಊರು ಸುಮಾರು ನಾಲ್ಕು ನೂರರಷ್ಟು ಮುಸ್ಲಿಮರು ಮುಸ್ಲಿಂ ಮನೆಗಳು ವಾಸವಿರುವ ಅತ್ಯಂತ ಸೌಹಾರ್ದತೆಯ ಬೀಡಾಗಿದೆ ಕುಂಡೂರು ಇಲ್ಲಿನ ಇತಿಹಾಸ ಪ್ರಸಿದ್ಧವಾದ ಕುಂಡೂರ್ ಕೇಂದ್ರ ಜುಮಾ ಮಸೀದಿಯ ಪವಿತ್ರ ಅಂಗಣದಲ್ಲಿ ಅಂತ್ಯವಿಶ್ರಾಂತಿ ಹೊಂದಿರುವ ಹಝರತ್ ಅಸಯ್ಯದ್ ಮೊಹಮ್ಮದ್ ರಿಫಾಯಿ ಇಲ್ ಬುಖಾರಿ ಖುದ್ದಿಸಸಿರುಹು ತಂಗಲ್ರವರ ಹೆಸರಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಸಿ ಬರುವಂತಹ ಇಪ್ಪತ್ತನೇ ರೂಸ್ ಮುಬಾರಕ್ ಕಾರ್ಯಕ್ರಮವು ಎರಡು ಸಾವಿರದ ಇಪ್ಪತ್ತ ಆರು ಜನವರಿ ನಾಲ್ಕರಿಂದ ಹನ್ನೊಂದರ ತನಕ ಅತಿ ವಿಜೃಂಭಣೆಯಿಂದ ಸಡಗರದಿಂದ ಸೌಹಾರ್ದತೆಯೊಂದಿಗೆ ಜರುಗಲಿದೆ ಇನ್ಶಾ ಅಲ್ಲ ಈ ಕಾರ್ಯಕ್ರಮದ ಪ್ರಚಾರ ಪ್ರಯುಕ್ತ ನಡೆದ ನಡೆದು ಈ ಪತ್ರಿಕಾಗೋಷ್ಠಿಯಲ್ಲಿ ಉರೂಸ್ ಕ ಕಾರ್ಯಕ್ರಮದ ಕಮಿಟಿ ಚೇರ್ಮನ್ ಸ್ವಾಗತ ಹಬೂಬ್ ಕರಾಜಿ ಅದೇ ರೀತಿ ಕಾರ್ಯದರ್ಶಿ ಇರ್ಷಾದ್ ಮಜಲ್ ತೋಟ ಕೋಶಾಧಿಕಾರಿ ಸಲೀಂ ಮದಕ ಅಬ್ದು ರಶೀದ್ ಹಾಗೂ ಇನ್ನಿತರ ಗಣ್ಯ ಮಾನ್ಯರ ಸಮ್ಮುಖದಲ್ಲಿ ಬಂದು ಕೂಡಿದಂತಹ ಎಲ್ಲ ದೃಶ್ಯ ಶ್ರಾವ್ಯ ಮಾಧ್ಯಮ ಪತ್ರಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ತಾವೆಲ್ಲರೂ ಈ ಉರೂಸ್ ಸಮಾರಂಭವನ್ನು ಪ್ರಚುರಪಡಿಸಿ ತಾವೆಲ್ಲರೂ ಆಗಮಿಸಿ ತಮ್ಮೆಲ್ಲರನ್ನ ಈ ಸಮಾರಂಭಕ್ಕೆ ಕರೆತನ್ ತ ಕರೆತರಬೇಕಾಗಿ ವಿನಂತಿಸುತ್ತ ಇತಿಹಾಸ ಪ್ರಸಿದ್ಧವಾದ ಅಮ್ಲಮೊಗರ್ ಕುಂಡೂರು ಜುಮಾ ಮಸೀದಿಯ ಪ್ರತಿ ಮೂರು ವರ್ಷಕ್ಕೊಂದು ಮೂರು ವರ್ಷಕ್ಕೊಮ್ಮೆ ನಡೆಸಲ್ಪಡುವಂಥ ಉರೂಸ್ ಕಾರ್ಯಕ್ರಮವು ಇದೇ ಬರುವ ನಾಲ್ಕು ಹನ್ನೊಂದು ನಾಲ್ಕು ಒಂದು ಇಪ್ಪತ್ತಿಪ್ಪತ್ತಾರನೇ ಜನವರಿಯಲ್ಲಿ ನಡೆಯಲಿದೆ ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಅಂಬಲಮಗೂರು ಇತಿಹಾಸ ಪ್ರಸಿದ್ಧವಾದ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಮಸೀದಿ ಹಾಗೂ ಮುನ್ನೂರಕ್ಕಿಂತಲೂ ಅಧಿಕ ವರ್ಷ ಉಳ್ಳ ಕಾಲದ ಸೈಯದ್ ರಿಫಾಯಿಲ್ ಬುಖಾರಿ ತಂಗಲವರ ಉರೂಸ್ ಕಾರ್ಯಕ್ರಮವು ನಾವು ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಸ್ಕೊಂಡು ಬರ್ ಇದ್ದೇವೆ ಈ ಕಾರ್ಯಕ್ರಮದ ಪ್ರಯುಕ್ತ ಕೇರಳ ಹಾಗೂ ಕರ್ನಾಟಕದ ಸುಪ್ರ ಸುಪ್ರಸಿದ್ಧ ವಾಗ್ಮೀಯರಾದ ಎಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ ಅದಲ್ಲದೆ ನಾವು ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ನಮ್ಮ ದೇ ಕುಂಡೂರು ಜಮ್ಮ ಮಸೀದಿ ಒಟ್ಟಾರದಲ್ಲಿ ಪ್ರತಿ ವರ್ಷ ಮೂರು ವರ್ಷಕ್ಕೆ ನಡೆಸಲ್ಪಡುವಂತಹ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ ಬಂದಿದ್ದೇವೆ ಅದೇ ಥರ ಈ ವರ್ಷವೂ ಸಹ ವಿಜೃಂಭಣೆ ಆಚರಿಸಲು ನಾವು ಸಿದ್ಧತೆ ನಡೆಸ್ತಾ ಇದ್ದೇವೆ ಆ ಪ್ರಯುಕ್ತ ನಾವು ಈ ಪರಿಸರದ ಎಲ್ಲ ಇದರಿಗೆ ನಮ್ಮ ಈ ಪ್ರಚಾರವನ್ನು ಪ್ರ ಪ್ರಕಟಿಸಬೇಕಾಗಿ ಮಾಧ್ಯಮ ಮಿತ್ರರಿಂದ ನಾವು ಕೇಳಿಕೊಳ್ತಾ ಇದ್ದೇವೆ ಅದಲ್ಲದೆ ನಾವು ರಾಜಕೀಯ ಹಾಗೂ ಸಾಮಾಜಿಕ ನೇತರನ್ನು ನಾವು ಮೂರು ವರ್ಷಕ್ಕೊಮ್ಮೆ ನಾವು ಪ್ರತಿ ನಮ್ಮ ಉರುಸ್ ಕಾರ್ಯಕ್ರಮದಲ್ಲಿ ಸೌಹಾರ್ದ ಕೂಟವನ್ನು ಏರ್ಪಡಿಸಿದ್ದೇವೆ ಈ ವರ್ಷ ಸೋ ಸೌಹಾರ್ದ ಕೂಟವು ಇದೆ ಪ್ರಿಯ ಮಾಧ್ಯಮ ಮಿತ್ರರೇ ನಮ್ಮ ಈ ಕಾರ್ಯಕ್ರಮದ ಪ್ರಚಾರವನ್ನು ಎಲ್ಲೆಡೆ ಪ್ರಚಾರ ಮಾಡಬೇಕಾಗಿ ನಿಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ ರಸ ಇದರ ಅಧೀನದಲ್ಲಿರುವ ಹಜರತ್ ಅಸಯ್ಯದ್ ರಿಫಾಯಿಲ್ ಬುಖಾರಿ ಕದಸಲ್ಲಾ ತಂಗಲ್ದಾರ ಈ ಉರುಸಿನ ಕಾರ್ಯಕ್ರಮಕ್ಕೆ ಬರುವಂಥ ಪ್ರತಿಯೊಬ್ಬರು ಅಂದರೆ ಅಂದರೆ ಅರೌಂಡು ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕಲು ಲಾಸ್ಟ್ ದಿನ ಬರ್ತಾರೆ ಕೊನೆಯ ದಿನ ಹಾಗೂ ಪ್ರತಿ ದಿನವೂ ನಮ್ಮ ಊರಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಪ್ರತಿ ಒಂದು ಸಮುದಾಯದವರು ಬಂದು ನಾವೆಲ್ಲರೂ ಒಗ್ಗೂಡಿ ಆ ಒಂದು ಉರುಸಿನ ಕಾರ್ಯಕ್ರಮವನ್ನು ಯಾರಿಗೆ ಯಾವುದೇ ಜಾತಿ ಧರ್ಮಕ್ಕೆ ಯಾವ್ರಿಗೂ ಬೇಸರ ಆಗದಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ ಎನ್ನಿ ಕೂಡ ಪ್ರತಿಯೊಬ್ಬರನ್ನು ಎಲ್ಲರಿಗೂ ಇಷ್ಟಪಡುವ ಹಾಗೆ ಪ್ರತಿಯೊಬ್ಬರಿಗೆ ಮನಸ್ಸಿಗೆ ನೋವಾಗದ ರೂಪದಲ್ಲಿ ಆ ಒಂದು ಉರುಸು ಕಾರ್ಯಕ್ರಮ ನಡೆಸ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಹಾಗೂ ಇವತ್ತಿನ ಈ ಪ್ರೆಸ್ ಮೀಟ್ ಬಂದಂತಹ ನಮ್ಮ ಕೇಂದ್ರ ಜುಮಾ ಮಸೀದಿ ಇದರ ಅಧ್ಯಕ್ಷರಾದಂತಹ ಹಾಜಿ ಅಬು ಬಕ್ಕರ್ ಸ್ವಾಗತ ಅವರಿಗೆ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ ಹಾಗೂ ಕೇಂದ್ರ ಝುಮಾವಾಸೀದಿ ಇದರ ಕಥೆ ಬರದಂಥ ಅಶ್ರಫಿ ಅರ್ಖಾನ ಇವರಿಗೂ ನಾನು ಆರ್ಥಿಕವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ ಹಾಗೂ ಕೇಂದ್ರ ಇದರ ಹಾಗೂ ಉರುಸ್ ಕಮಿಟಿ ಇದರ ಕೋಶಾಧಿಕಾರಿ ಸಲೀಮ್ ಅಲಿ ಇವರಿಗೂ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ ಹಾಗೂ ಕೇಂದ್ರ ಜುಮಾವಾಸೀ ಇದರ ಆಡಿಟರ್ ಅಬ್ದುಲ್ ರಶೀದ್ ಕುಂಡೂರ್ ಇವರಿಗೂ ನಾನು ಆರ್ಥಿಕವಾಗಿ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ